ನಮಸ್ಕಾರ, Prajarajya Kannada Newsಗೆ ಸ್ವಾಗತ. Hukkeri ಪಟ್ಟಣದಲ್ಲಿಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲುವು ಸಾಧಿಸಿರುವುದಕ್ಕೆ ಇಂದು Hukkeri ಪಟ್ಟಣದ ಹೊರವಲಯದ ಕ್ಯಾರಗುಡ್ ಇಂಚಿಗೇರಿ ಅವಜಿಕರ್ ಆಶ್ರಮದ ಪೀಠಾಧಿಪತಿಗಳು ಗಣ್ಯರಿಂದ ಸತ್ಕಾರ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಅವಜಿಕರ್ ಆಶ್ರಮಕ್ಕೆ ಭೇಟಿ ನೀಡಿದ ಸಚಿವ ಸತೀಶ್ ಜಾರಕಿಹೊಳಿ ಅವಜಿಕರ್ ಮಹಾರಾಜರ ಗದ್ದುಗೆಗೆ ಪೂಜೆ ಸಲ್ಲಿಸಿ Hukkeri ಪಟ್ಟಣದ ಕ್ಯಾರಗುಡ್ಡದ ಅವಜಿಕರ್ ಆಶ್ರಮದಲ್ಲಿ ನಡೆದ ಸರಳ ಸತ್ಕಾರ ಸಮಾರಂಭದಲ್ಲಿ ಪೀಠಾಧಿಪತಿಗಳಾದ ಮಲ್ಲಪ್ಪ ಮಹಾರಾಜರು, ಅಭಿನವ ಮಂಜುನಾಥ ಸ್ವಾಮೀಜಿ, ಹುಕ್ಕೇರಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ರೌದಿ, ರೋಹಿತ್ ಚೌಗ್ಲಾ, ಮಹಾವೀರ್ ನಿಲಜಗಿ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಹಿರಿಯ ಗಣ್ಯರು ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ಹೊರೆಯಲ್ಲ, ತೆರಿಗೆ ಏರಿಕೆ ಸಮರ್ಥಿಸಿಕೊಂಡ ಸಚಿವರು, ದಕ್ಷಿಣ ಭಾರತದ ಇತರ ರಾಜ್ಯಗಳಿಗೆ ಹೋಲಿಸಿದಾಗ ನಮ್ಮ ರಾಜ್ಯದಲ್ಲಿ ಇದರ ತೈಲ ಬೆಲೆ ಕಡಿಮೆ ಇದೆ, ಕೇಂದ್ರದ ಅನರ್ಥ ನೀತಿಯಿಂದ ರಾಜ್ಯಕ್ಕೆ ಅನ್ಯಾಯವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅವಜಿಕರ ಆಶ್ರಮದ ಮಲ್ಲಪ್ಪ ಗುರುಗಳು, ಅಭಿನವ ಮಂಜುನಾಥ ಸ್ವಾಮೀಜಿ, ವಿಜಯ್ ರೌದಿ, ಮಹಾವೀರ್ ನಿಲಜಗಿ, ರೋಹಿತ್ ಚೌಗಲ, ಬಾಹುಬಲಿ ಸೊಲ್ಲಾಪುರೆ, ರಾಜು ಚೌಗಲ, ವಿರೂಪಾಕ್ಷ ಮರಣ್ಣವರ್, ಭೀಮಪ್ಪ ಚೌಗಲ ಸೇರಿದಂತೆ ಜಾರಕಿಹೊಳಿ ಅಭಿಮಾನಿಗಳು, ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಪ್ರತಿಭಟನೆ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಹಿಂದೂ ಕೂಡ ಮಾಡಿದರೆ ನಾವು ಸ್ವಾಗತ ಮಾಡ್ತಿದ್ವಿ. ಅವರು 10 ವರ್ಷಗಳಲ್ಲಿ ಎಷ್ಟು ಬೆಲೆ ಏರಿಕೆ ಆಗಿದೆ ಅದ್ರ ಬಗ್ಗೆ ಕೂಡ ಗಮನ ಹರಿಸ್ಬೇಕು. ಒಂದು ದಿವಸ ಅದ್ರ ಬಗ್ಗೆ ಮಾತಾಡಿದವರು ಇವತ್ತು ಮಾತಾಡ್ತಾ ಇರೋದು ಭಾಳ ಹಾಸ್ಯಾಸ್ಪದ ಆಗಿದೆ. ಅವ್ರದ್ದು ಹೇಳಿ, 400 ಸಿಲಿಂಡ್ರು 10 ವರ್ಷಗಳಲ್ಲಿ ಸುಮಾರು 800 ರೂಪಾಯಿ ಜಾಸ್ತಿ ಆಯಿತು. ಯಾವಾಗಾದ್ರು ಮಾತಾಡಿದ್ರು ಅವರು? ಇಲ್ಲ. ಬೆಲೆ ಏರಿಕೆ 100ರಿಂದ 200 ಆಯಿತು, ಯಾವಾಗ ಮಾತಾಡಿಲ್ಲ. ಅದಕ್ಕೂ ಸರ್ಕಾರ ತನ್ನ ಆರ್ಥಿಕ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಜಾಸ್ತಿ ಮಾಡಿ, ಅದ್ರಲ್ಲಿ ಏನು ತಪ್ಪೇನಿಲ್ಲ.
ಸರ್, ಸರ್ಕಾರದಿಂದ ಗ್ಯಾರಂಟಿ ನಿರ್ವಹಣೆ ಆಗ್ತಾ ಇಲ್ಲ, ನಿರ್ವಹಣೆ ಮಾಡೋಕ್ಕಾಗ್ತಿಲ್ಲ. ಇನ್ನೇನು ಕೆಲವು ದಿನಗಳಲ್ಲಿ ಗ್ಯಾರಂಟಿ ಕೂಡ ಬಂದ್ ಮಾಡ್ತಾರೆ.
ಇಲ್ಲ, ಎರಡು ಸಲ ಹೇಳಿದ್ರು. ಈಗಾಗಲೇ CM ಅವ್ರು ಹೇಳ್ಯಾರಲ್ಲ, ಅದು ಇದು ಯಾವ ಕಾಲಕ್ಕೂ ಬಂದಾಗಲ್ಲ ಅಂತ ಹೇಳಿದಾರೆ, ಮುಂದುವರಿಸ್ತಾರೆ.
ಸರ್, ಇನ್ನೊಂದು ಪ್ರಮುಖವಾಗಿ ಅಥಣಿಯಲ್ಲಿ ಸರ್, ಲಕ್ಷ್ಮಣ್ ಸವದಿ ಅವರು ಹೇಳಿಕೆ ಕೊಟ್ಟಿರುವಂಥದ್ದು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಲ್ಲಿ.
ಇಲ್ಲ, ಅದು ಮುಗಿದು ಎರಡು ಸಲ ಹೇಳಿದ್ರು ಅದು. ಅದನ್ನ ಯಾವ ಲಕ್ಷ್ಮಣ ಸವದಿ ಅವರ ವಿಷಯ 2 ದಿವಸ ಮುಂದೆ ಈಗ ಹೇಳಬೇಕಿತ್ತು, ಹೇಳಿದ್ವಿ ಅಷ್ಟೇ.
ನೀವು ಮಾಡಿದ ರಿಯಾಕ್ಷನ್ ಮಾಡಿರುವಂಥ
ಏನು ರಿಯಾಕ್ಷನ್ ಏನು? ಮತ್ತೆ ನಾವು ರಿಯಾಕ್ಷನ್ ಮಾಡೋದು ಮತ್ತೆ ಅವ್ರ ದಿವಸ ಅದನ್ನ ಆಗ್ತೈತೆ. ನಾ ಹೇಳಿದಿಲ್ಲ, ಕ್ಲೋಸ್ ಅದು ಮ್ಯಾಟ್ರು.
ಸರ್, ಪಕ್ಷದ ನಿಟ್ಟಿನಲ್ಲಿ ಮುಗಿದಿದೆ ಸರ್, ಬಗೆಹರಿದಿದೆ ಸರ್ ಅದು.
ಬಗೆಹರ್ಲಿಕ್ಕೆ ಏನದು ಹೇಳಿ, ನಮ್ದು ಏನು ವಿಚಾರ ಅಂತ ಹೇಳ್ಬೇಕಂತ ಹೇಳ್ತಾ ಅಷ್ಟೇ. ದಿವಸ ಹೇಳಿದ್ರಾಗ ಅರ್ತಿಲ್ಲ. ಈಗ ಅವ್ರು ಹೇಳಿದ್ರು, ಇವ್ರು.